ಹ್ಮ್.
ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಗೆ.
ಆ ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ.
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತಾನ?
ಹೆಂಗಿರುತ್ತ?
ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹಾ, ಹೋಗಿರ್ತೀರಿ.
ನಮ್ಮ ನಮ್ಮ ಹುಲಿ ಒಂದು ಹುಡುಗಿ ಕಾಲ್ ಹಾಕ್ತಿರ್ತಾನ ಅನ್ಕೋ ಅನ್ಕೋ ಅನ್ಕೋ.
ಹಾ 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 ಅನ್ಕೋತೀನಿ.
ಘಟಪ್ರಭಾ ಸರ್ಕಲ್ಗೆ ಬರೋದು ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್ಕ.
ಹಾ,
ನಾ ಅವನಕಿನ ಮೊದಲು ಎದ್ದಿರ್ತೀನಿ.
ನೀನ್ ಹೋಗಿರ್ತೀಯ ಅಣ್ಣ,
ಯಾಕ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದೈತಿ ರಾಶಿಗೆ ಹತ್ತೀನಿ.
ನೀ ಹೇಳ
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗೆ ಸಿಗತಾಳ.
ಸಿಕ್ರ ಓ
ಹಿಂಗ Aadhaar card PAN card link ಇರ್ತಾವ. ಅವ್ರ ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡ.
ಹೋಗ್ಲಿ ಬಿಡು. ಮಾಮನ್ ಪಾರಿವಾಳ ಆರೋಗ್ಯ ಅನ್ಸತದೆ ಯಾಕೋ.
ಆರೋಗ್ಯ ಅವ್ ಕಾಕಾಗ ಹಳೆ ನೆನಪಾಗೈತಿ.
ಹಾ
ಇಬ್ರು ದೋಸ್ತರು ಅಲ್ಲೇ ಅದಾರ ಅವ್ರ.
ಮಾಮ ಪಾರಿವಾಳ ಆರೋಗ್ಯ ನಿಮ್ದು ಹೋಗ್ಯದಲ್ಲ.
ಹಲೋ. ಬಡಿಗೋಡ ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ಗೆಳೆಯರ ಬಳಗಕ್ಕೂ ನಿಮ್ಮ ಜಾನಪದ ಕಲಾವಿದ ಪಶು ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಇದು ನಿಮ್ಮೂರಾಗ ಮಾಡುದ ಮೂರನೇ ಕಾರ್ಯಕ್ರಮ. ಎಷ್ಟೊಂದು ಪ್ರೀತಿ ಅಭಿಮಾನನ ನೀಡಿದ್ದೀರಿ.
ಬಹಳ ಖುಷಿ ಆಗ್ತೈತಿ.
ಅದಕ್ಕಾಗಿ ನನಗೂ ಆರಾಮದಿಲ್ಲ, ಬಿಡ್ಬೇಕಂತ ಮಾಡಿದ್ನಿ. ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಐತಿ ನನ್ನ ಮೇಲೆ. ಬಂದ ಹೋಗ್ಬೇಕಂತ ಹೇಳ್ಕಿರಂದ ಹಾಸ್ಪಿಟಲ್ ಇಲ್ಲೇ ಬಂದೇನೆ. Thank you, thank you so much. ಕೇಳಿ ಬಾ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ ಪಿ ಕೆ ಬಾಸ್ ಪರ್ಸು ಕೋಲೂರು ಅವ್ರಿಗೆ. ಓಕೆ, ಆ ಒಂದು ಗೀತೆ ಕೇಳಿ ಆನಂದಿಸಿ.
ಹಾ
ಎಲ್ಲದಿ ಅಯ್ಯಕ್ಕ?
ಅಕ್ಕ ಎಲ್ಲಿದಿ? ಪಂಚಾಯತ್ಯಾಗ ಫೈಲ್ ಬರೆಯತಿ.
ಯಾಕ ಎಲ್ಲದಿ ಮಾವ ಬರ್ಲೆ?
ರಾಮೋನ ದಯವಿಟ್ಟು ರಾಮೋನವ್ರು ಯಾರು ನೋಡ್ರಿ ಅಣ್ಣ ಮ್ಯಾಲ ಬರ್ರಿ ಅಣ್ಣ ಬಾರ.
ರಾಮೋಹನ ನಾಯಕ್ ಅವರು ಸ್ಥಳೀಯ ಕಲಾವಿದರು. ಬಾ ಅಂದ್ರೆ ಅಣ್ಣನ ನಾಚ್ಕೊಳಕಂತ ನಾನು. ಓಕೆ, ನಮ್ಮ ಡ್ಯಾನ್ಸರ್ ಅಕ್ಕಾಜಿ ಅವರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಆ ಒಂದು ನಾಟ್ಯವನ್ನು ನೋಡಿ ಜೋರಾದ.
ಹೌದು, ಬರ್ಲಿ ಜೋರ ಚಪ್ಪಾಳೆ. ಇನ್ನೂ ತಮ್ಮೆಲ್ಲರಿಗೂ ಕೂಡ ನಮ್ಮ ಶ್ರೀ ಕೃಷ್ಣ ಮೆಲೋಡಿಸ್ ಕಲಾ ತಂಡದಿಂದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ.
ಓಕೆ, ಒಂದು ಅದ್ಭುತವಾದ ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ಕಲಾ ತಂಡದ ನಾಟ್ಯ ಮಯೂರಿ ಅಂತಾನೆ ಹೇಳ್ಬೋದು. ಅದೇ ರೀತಿ ಸ್ಥಳೀಯ ಕಲಾವಿದರು ರಾಮು ನಾಯಕ್ ಅವರು ಒಂದು ಗೀತೆ.
ಅಣ್ಣ ಕೇಳ್ತೇನ ಒಬ್ಬರಿಗೆ, ಅದ ಅವನ ಸ್ಪೆಷಾಲಿಟಿ. Okay, thank you. ಯಾಕ?
ಓಕೆ, ಇಲ್ಲಿವರೆಗೂ ಕಾಮಿಡಿ ಕೇಳಿದ್ರಿ.
ಯಾಕ? ಯಾಕ?
ಓಕೆ, ಇಲ್ಲಿವರೆಗೂ.
ಯಾಕ?
ಓಕೆ.
ಯಾಕ?
ಯಾಕಲ?
ಯಾಕ ಬೈ? ಯಾಕ?